ನಿಮ್ಮ ಬೆಂಗಳೂರಲ್ಲಿ ಸಿಗೋದು ಬರೀ ಕಾರು, ಬೈಕು, ಧೂಳು, ಓಡಾಟ, ಕೆಲ್ಸಕ್ಕೆ ಹೋಗು, ಬೆಳಗ್ಗೆ ಎದ್ದು ಇವತ್ತೇನು ಮಾಡೋದು, ಅಯ್ಯೋ ಟೈಮಿಂಗ್ಸ್ ಐತೆ, ಟಾರ್ಗೆಟ್ ಐತೆ, ಇವತ್ತಿದ್ದು ಮುಗಿಸ್ಬೇಕು, ಪುನಃ ಸಂಜೆ ಎಷ್ಟೊತ್ತು ಬರೋದು, ಮಳೇಲಿ ನೆನೆ, ಇದೇ ಜೀವನ. ನೋಡಿ ಎಷ್ಟು ಸಕ್ಕತ್ತಾಗೈತೆ.
ಅಲ್ಲೇ ಅಲ್ಲೇ ಬರ್ತಾನೆ, ಹಿಂಗೆ ಬೀಳಕ್ ಹೋಗುದು ಹಿಂಗೆ.
ಎಲ್ಲಿಗೆ?
ಯಾವ ಮುರುಡೇಶ್ವರಕ್ಕೆ
ಇಲ್ಲೂ ಹಂಗೆ ಬಿದ್ಗಿದ್ ಬಿಡ ಈ ಫಾಲ್ಸಲ್ಲಿ.
ಅಲ್ಲ, ಮುರುಡೇಶ್ವರಕ್ಕೆ ಹೋಗ್ಬಿಟ್ಟು ಮುಸುಡಿ ಒರ್ಸ್ಕೊ ಬಂದವನೆ.
ಏನಾದ್ರು ಕೊಟ್ಟು ಬರ್ಬೇಕಲ್ಲ ದೇವ್ರಿಗೆ, ಅದಕ್ಕೆ ಕೊಟ್ಟು ಬಂದಾನೆ.
ಮಮ್ಮಿ, ನಾನು ಅದೇ ಫಾಲ್ಸಿಗೆ ಬಂದಿದ್ದೀನಿ.
ಹೌದಾ? ಹಂಗೆ ಹಾರ್ಕ ಬಿಡಪ್ಪ ಅಲ್ಲೇ.
ಇವು ಅಣ್ಣ ಯಾರು ಚೆನ್ನಾಗಿ.
Hi friends, welcome to Agastya vlog. ಎಲ್ರಿಗೂ ಅಗಸ್ತ್ಯ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾವು ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಅವರ ಸಿಸ್ಟರ್ದು ಮ್ಯಾರೇಜ್ ಇತ್ತು. ನೋಡಿ ಫ್ರೆಂಡ್ಸ್, 9:30 ಆದರೂ ಹಿಂಗೆ ಆಟ ಆಡ್ತಿದ್ದಾರೆ, ಎಲ್ಲೂ ಹೋಗಿಲ್ಲ.
ನೋಡಿ ನೋಡಿ ಫ್ರೆಂಡ್ಸ್, 9:30 ಆದ್ರೂ ನಾವೆಲ್ಲ ರೆಡಿ ಆಗಿದ್ರು ನೋಡಿ, ನಾವೆಲ್ಲ ರೆಡಿ ಆಗಿದ್ರು ಈ ನನ್ನ ಮಗ ಇನ್ನು ಚಡ್ಡಿ ಕಾಸದಲ್ಲೇ ಇದ್ದಾನೆ. ನೋಡಿ ಫ್ರೆಂಡ್ಸ್, ಹಿಂಗೆ ನಮ್ದೆಲ್ಲ ಆನ್ ಮಾಡೋದು. ಟೂರ್ ಟ್ರಿಪ್ಗೆಲ್ಲ ಹೋದ್ರೆ ಇಂಥ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡಿ ನೀವು ಯಾವತ್ತೂ, ದಯವಿಟ್ಟು ಕರ್ಕೊಂಡು ಹೋಗ್ಬಿಡಿ. ಟೈಮ್ ಎಷ್ಟು?
ಅಲ್ಲ ಫ್ರೆಂಡ್, ಇದು ಕಾಫಿ ಕುಡ್ತಿದೀನಿ ಅಂತ ಅಂದ್ಬಿಟ್ಟು, ಅಯ್ಯೋ ನಾನು ಅಲ್ಲೂದೆಲ್ಲ ಕಾಫಿ ಕುಡ್ತಿದೀನಿ ಅಂತಾನೆ.
ಬೆಳಗ್ಗೆನೆ ಅಲ್ಲಿ ದಿನ ಕಾಫಿ ಕುಡಿತಾರ.
ನೋಡಿ, ಕುಡ್ದಾನೆ ನನ್ನ ಮಗ.
ಎಲ್ಲ ಡವ್ ಮಾಡ್ತಾರೆ ಫ್ರೆಂಡ್ಸ್,
ಬಾಯಿ ಮುಕ್ಕಳಿಸಿ, ಬಾಯಿ ಮುಕ್ಕಳಿಸಿ ನನ್ನ ಮಗನ ನೆಕ್ಕರ ಕಾಫಿ ಕುಡ್ದಿದ್ದೀನಿ.
ಎಲ್ಲ ಡವ್ ಮಾಡ್ತಾರೆ. ನಾನೇ ಫಸ್ಟು ಕಾಫಿನೂ ಕೂಡ ಸ್ನಾನ ಮಾಡ್ಕೊ ಬಂದಿದ್ದು. ಎಲ್ಲ ಈಗ ರೆಡಿಯಾಗಿ ಕೂತಿದ್ದಾರೆ. ನಾನೇ ಫಸ್ಟು ಅರ್ಧ ಗಂಟೆಯಿಂದ ರೆಡಿಯಾಗಿ ಕೂತಿದ್ದೀನಿ.
ನೋಡಿ ಫ್ರೆಂಡ್ಸ್, ಲೋ ಮಾಡಿದ್ರೆ ಕ್ರೀಮ್ ಹಾಕ್ತಾರೆ. ಯಾವ ಕ್ರೀಮ್ ಹೇಳಿ? ಹುಡುಗಿ ಕ್ರೀಮ್ ಹಾಕೋನೆ. ತೋರ್ಸು ಕ್ರೀಮ್ ಅಲ್ಲ, ಕ್ರೀಮ್ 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 ತೋರ್ಸೋದನ್ನ ತೋರ್ಸು, ತೋರ್ಸಪ್ಪ ಹುಡುಗಿ ಕ್ರೀಮು.
ಫ್ರೆಂಡ್ಸ್, ಇದು ಯೂಸ್ ಮಾಡಿ ಕೈಗೆ ಯಾವುದು ಹೊಡ್ಕೊಳ್ಳಲ್ಲ.
ಅಲ್ಲಲ್ಲ, ಅದೇ ಇದು ಯೂಸ್ ಮಾಡಿದಾಗ ಕೋಲ್ಡ್ ಇರುತ್ತಲ್ಲ, ಕೋಲ್ಡ್ ಆದಾಗ ಕೈಯೆಲ್ಲ ಒಕ್ಕೊಳ್ಳುತ್ತೆ.
ಏ ಅವ್ನು ಹಾಕಿದ್ ಬೇರೆ ಕ್ರೀಮು, ಇದು ನಂದು.
ಇದಲ್ಲ, ಇದು ತೋರ್ಸಲ್ಲ, ಹುಡುಗಿ ಕ್ರೀಮ್ ತೋರ್ಸು.
ಹುಡುಗಿ ಕ್ರೀಮ್ ಅಂತ.
ಕೊಡ.
ಹಿಂಗೆ ಫ್ರೆಂಡ್ಸ್, ಇವರಿಬ್ರದ್ದು ಹಿಂಗೆ ನಡೀತಾ ಇರ್ತದೆ ಕಾಲೆಳೆಯ ಕೆಲಸಗಳು.
ಇಬ್ರು ಪೋಲಿ ಪುಂಡರು.
ಇದಕ್ಕೆ ನಾವ್ ಯಾವ್ದಕ್ಕೂ ಲೆಕ್ಕ ಇಲ್ಲ, ಎಲ್ಲ ಇವನೇ.
ಏನೋ ಫುಲ್ ಹೆಸರು ಮಳವಳ್ಳಿ ಏನೋ ಹೇಳ್ತಿಲ್ಲ ಮಗ.
ಮಳವಳ್ಳಿ ಮಂಚೆ ಕೊಡೋಣ ಮಗ ಮಹೇಶ.
ಮಹೇಶ. ಸೊ ಇದು ಬೇಲೂರಿನ ಪ್ರಖ್ಯಾತ ದೇವಸ್ಥಾನ. Beluru, halebidu, ಐಹೊಳೆ, ಪಟ್ಟದಕಲ್ಲು, ಹಂಪಿ, ಶೃಂಗೇರಿ, ಹಿಂಗೆ ತುಂಬ ಹೆಸರಾಂತ ಇತಿಹಾಸ ಇರೋಂತಹ ದೇವಾಲಯಗಳು ನಮ್ಮ ಕರ್ನಾಟಕದಲ್ಲಿದೆ. ನೀವು ಒಳಗಡೆ ಹೋದರೆ ಒಂದೊಂದು ಮೈನ್ಯೂಟು ಅಂದರೆ ಆ ಕೆತ್ತನೆಗಳು ನೋಡೋಕ್ಕೆ ಒಂಥರ ಅದ್ಭುತ. ಜಾಸ್ತಿ ಅಂದರೆ ಫೋಟೋಸ್ ತೆಗಿಬೋದಿತ್ತು ಅಷ್ಟೇ, ಇನ್ನೇನು ಒಳಗಡೆ ವೀಡಿಯೋ ಮಾಡೋಂಗಿರಲಿಲ್ಲ. ವೀಡಿಯೋನ ಆದರೂ ಮಾಡಿದ್ದೀವಿ, ಬಟ್ ಈ ಥರ ಡೀಪಾಗಿ ಅದ್ರ ಬಗ್ಗೆ ಎಲ್ಲ ಮಾಡೋಂಗಿಲ್ಲ. ಒಂದ್ಸತಿ ಅಂದರೆ ನಿಮಗೆ ಈ ಥರ ಒಂದು ಪಾರ್ಕು ಇದೆ, ಪಾರ್ಕು ಆ ಕಡೆ ಅದ್ರ ಲೇಕ್ ಇದೆ, ಮತ್ತು ಬಸವಣ್ಣ ತುಂಬ ಅದ್ಭುತವಾಗಿದೆ. ಅದು ಎಸ್ಪೆಷಲಿ ಈಗ ಕ್ಲೈಮೇಟು ಅಂದರೆ ಸೀಸನ್ ಟೈಮ್, ಈಗ ಈ ಸೀಸನ್ ಟೈಮಲ್ಲಿ ಬಂದ್ರಂತೂ ನೋಡೋಕೆ ಎರಡು ಕಣ್ಣು ಸಾಲದು. ನಾವು ಯೂಶ್ವಲಿ ಏನಾಯ್ತೈತೆ ಅಂದರೆ ಅವಾಗಿಂದ ಟ್ರಾವೆಲ್ ಮಾಡ್ತಾಯಿದ್ದೀವಿ, ಕಾರಲ್ಲಿ ಕೂತಾಗ ಹೆವಿ ಬಿಸಿಲು ಇರುತ್ತೆ. ಅಯ್ಯೋ ಇದೇನಿದು ಹೆವಿ ಬಿಸಿಲು ಐತೆ, ನಾವು ಇಳ್ದು ಏನಾದ್ರು ನೋಡೋಕೆ ಬರ್ತೀವಿ ಅಂದ ತಕ್ಷಣವೇ ಮಳೆ ಸ್ಟಾರ್ಟು. ಅಂದರೆ ಅದು ಒಳ್ಳೇದೇ, ಕ್ಲೈಮೇಟ್ ಸೂಪರಾಗೈತೆ. ನೀವು ಹಿಂದೆ ನೋಡ್ತಾ ಇರ್ಬೋದು, ಅಲ್ಲಿ ನೋಡಿ ಇಲ್ಲಿ ಹಿಂದೆನೇ ಬೆಟ್ಟ ಕೂಡ ಇದೆ, ಒಂಥರ ಅದ್ಭುತವಾಗೈತೆ ಮಾತ್ರ. ಸೊ ಬೇಲೂರು ದೇವಸ್ಥಾನ ಇದು. ನಾವು ಇಳಿದ ತಕ್ಷಣ ಮಳೆ ಬರುತ್ತೆ. ಇಳಿದ ತಕ್ಷಣ ಇಲ್ಲಿ ಬಿಸಿಲು ಇತ್ತು, ಬಂದಿರಲಿಲ್ಲ. ಇವಾಗ ನೋಡಿ ಫುಲ್ಲು ಮಳೆ.
ಯಾಕೆ
ಟೈಗರ್ ಜೊತೆ ಟ್ರಾವೆಲ್ ಮಾಡ್ತಿದ್ದೀವಿ ನಾವು. ಹಾಗಾದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಿಮ್ಮ
ಯಾರು ಟೈಗರು?
ನೀವು ಟೈಗರ್ ಅಂತ.
ಫೋಟೋ ನಾವೇ ತಾನೇ ತೆಗ್ದಿರೋದು ಅವ್ರದ್ದು.
ಹಾ,
ಊರಾಚೆ ಸ್ವರ್ಗನೇ ಕಾಣುತ್ತೈತೆ.
Excuse me, video ತಗೊಂಡ್ಬಿಟ್ಟು ಸೆಂಟರ್ ಗೇಟ್.
ಓಕೆ, ಹಾ ಮಾಡ್ತಾ ಇದೀವಿ, ಹಾ ಮಾಡ್ತಾ ಇದೀವಿ ಗುರು.
ಒಂದ್ಸರಿ ಎಲ್ಲರೂ
ಸೂಪರ್ ಆಗೈತ್ಲೆ ಬಾಡ್ಲ.
ಮಮ್ಮಿ ಮಮ್ಮಿ ನಾನು ಯಾವುದು ಬ್ರೋ ಇದು?
ಮೊಬೈಲ್ ವಿಚಾರ ಮಮ್ಮಿ, ನಾನು ವರ್ಲ್ಡ್ ಕಪ್ ಮುಗಿಸ್ಕೊಂಡ್ ಬರ್ತೀನಿ.
ಯಾವುದು ಬ್ರೋ ಇದು? ಆಹಾ, ಇದೇನು ಗುರು?
ಭದ್ರ
ಅಬ್ಬೆ ಫಾಲ್ಸ್. ಮಮ್ಮಿ, ನಾನು ಅಬ್ಬೆ ಫಾಲ್ಸ್ ಬಂದಿದ್ದೀನಿ.
ಸ್ವರ್ಗ ಎಲ್ಲಿದೆ? ಊರಾಚೆ ಸ್ವರ್ಗನೇ ಕಾಣುತ್ತೈತೆ. ಮಗ ಇವನೇ ಬಾಯಿ ಬರ್ಸ್ತಂಗ್ ಹೋಯ್ತವನಲ್ಲೇನು. ಈ ತರ ಆಫ್ ರೋಡ್ ನೀನ್ ಮಾಡೇ ಇರಲ್ಲ ಕಣ್ಲ ವಿಶ್ವ.
ನಾನು ಗಾಡಿನ ಓಡ್ಸಕ್ ಬರೋದಲ್ಲ, ಆಫ್ ರೋಡ್ ಏನ್ ಮಾಡಿ
ಅಲ್ಲ, ಆಫ್ ರೋಡ್ ಈ ತರ ಟ್ರೈ ಮಾಡಿರಲ್ಲ ಟ್ರಾವೆಲ್ ನೀನು.
ನೀವು ನಮ್ಗೆ ಸ್ವರ್ಗ ತೋರಿಸ್ತಾರಲ್ಲ.
ಬಿದ್ರೆ ಪೀಸ್ ಪೀಸ್
ಎಲ್ಲವೂ ಪೀಸ್ ಪೀಸ್.
ಪೀಸ್ ಪೀಸ್.
ಅಣ್ಣ ಹುಷಾರ್ಗಣ ಸ್ವಲ್ಪ,
ಒಬ್ನೇ ಮಗ
ಒಬ್ನೇ ಮಗ.
ಸೊ ನೋಡ್ಬೋದು, ಇದು ಆಫ್ ರೋಡ್ ಟ್ರೆಕ್ಕಿಂಗು. ಅಂದರೆ ಮುಂದೆ ಫಾಲ್ಸ್ ಇದೆ, 12 ಕಿಲೋಮೀಟ್ರ್ ಟ್ರೆಕ್ಕಿಂಗು. ಬಟ್ ಮಳೆ ಬರ್ತಿದೆಯಲ್ಲ, ಅದರಿಂದ ನಮಗೆ ಜೀಪಲ್ಲೇ ಕರ್ಕೊಂಡ್ಬಂದ್ರು. ಅಮೇಝಿಂಗ್ ಮಾತ್ರ, ಸೀರಿಯಸ್ ಆಗಿ ಸೂಪರ್ ಆಗಿತ್ತು. ಪರ್ ಹೆಡ್ಗೆ 500 ರೂಪಾಯಿ. ಬಟ್ ಕೊಟ್ಟಿದ್ಕೂ ಏನೋ ವೇಸ್ಟ್ ಅಂತೂ ಇಲ್ಲ, ಅಮೇಝಿಂಗ್ ಮಾತ್ರ. ಇಲ್ಲಿ ನೋಡಿ ಫೋಟೋ ಶೂಟ್ ಮಾಡಿಸ್ತಿದ್ದಾರೆ. ಲೋ ಎಗ್ರು ಅಂದ್ರೆ ಎಲ್ಲ ಎಗ್ರಸ್ಕೊಂಡು ಎಗ್ರುತ್ತಿದ್ಯಲ್ಲೋ.
ಇದೇ ಅಬ್ಬೆ ಫಾಲ್ಸು.
ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ. ನಿನ್ನ ಕನಸು black and white ಇಂದು ಬಣ್ಣವಾಗಿದೆ. ನಿನ್ನ ಕನಸು ಮೂಡಿದೆ. ಕನಸಲ್ಲೇ ಅಲಲಲಲೆ ಬಳಿ ಬಂದು ಅಲಲಲಲೆ ಮುತ್ತಾಡಿ ಅಲಲಲಲೆ ಕಥೆಗಳು ಕಳನಾಡಿದೆ.
ಟ್ರೆಕ್ಕಿಂಗು ಟ್ರೆಕ್ಕಿಂಗ್ ಏನು ಮತ್ತೆ ಜೀಪಿಂಗು ಅಲ್ಲ, ಅರ್ಧ ಜೀಪಿಂಗು ಅರ್ಧ ಟ್ರೆಕ್ಕಿಂಗು.
ಟ್ರಕ್ಕಿಂಗ್ ಅಲ್ಲ ಬ್ರೋ, ಇದು ಜೀಪಿಂಗ್. ಆ ಕಡೆ ರುಬ್ಬವ್ರೆ, ವರ್ಕಲ್ ರುಬ್ಬಂಗೆ ನಮ್ಗೆ.
500 ರೂಪಾಯಿ ಕೊಟ್ಟಿದ್ಕು ಸಾರ್ಥಕ ಆಯ್ತು.
500 ರೂಪಾಯಿ ಕೊಟ್ಟಿದ್ಕು ಸಾರ್ಥಕ ಆಯ್ತು. ಬಟ್ ಪರ್ ಹೆಡ್ 500 ರೂಪಾಯಿ ಕಾಸ್ಟ್ಲಿ ಅಂದ್ರು ಓಕೆ, ಚೆನ್ನಾಗಿತ್ತು ಮಾತ್ರ.
ಓಕೆ,
ಫಾಲ್ಸ್ ಮಾತ್ರ
ಅಲ್ಲ, ನೀನ್ ಒಬ್ಬನೇ ಮಾತಾಡ್ತಿದ್ರೆ ನಿಂಗೆ ನಾನು ಕಾಣಿಸ್ತೀನಿ.
ಪಾಯಿಂಟ್ ನೋಡಿದ ಮೇಲೆ 500 ರೂಪಾಯಿ ವರ್ತ್ ಅನ್ಸ್ತು.
ಫಾಲ್ಸ್ ಮಾತ್ರ ಸೂಪರ್ ಆಗಿತ್ತು. ನಮ್ಮ ಮುತ್ತೈದೆ ಮುಂದೆ ಕೂತಿರ್ತದೆ.
ತೋರ್ಸ್ಬಿಡು. ಇಲ್ಲಿ ಇಲ್ಲಿ.
ಮುತ್ತೈದೆ ಆ ಏನು ಎಲ್ಲಿ ಕಾಣ್ತದಿಲ್ಲ ಅವನು.
ಸರ್, ಎಲ್ಲಾರು ಬಂದ್ರು.
ಎಲ್ಲರೂ ಬಂದ್ರು.
ನೀನು ಹೂ ಅಂದ್ಬೇಡ. ನಿಂಗೆ ಅದೇನು ಅಂತಾನೆ ಗೊತ್ತಿಲ್ಲ. ನಾನು ಹಿಂಗೆ ಅಂದಿದ್ದು ಏನಲ್ಲ,
ಹಿಂಗೆ ನಮ್ಮ ಫ್ರೆಂಡ್ ಮನೆಗೆ ಬಂದ್ವಿ. ಅವ್ರ ಮನೆ ತೋಟದಲ್ಲಿ ಎಳ್ನೀರು ಕೀಳ್ತಾವ್ರೆ 6 ಗಂಟೆಲಿ, ಸಂಜೆ 6 ಗಂಟೆಲಿ. ಶ್ರೀ ಕಟ್ಟಿನ ಚೌಡಮ್ಮ ದೇವಸ್ಥಾನ ಕೂಡ ಇದೆ. ಅದ್ಭುತವಾದ ಸ್ಥಳ ಮಾತ್ರ. ಈ ಕಡೆ ನೋಡ್ಬೋದು ನೀವು ಕ್ಲೈಮೇಟ್ ಹೆಂಗಿದೆ ನೋಡಿ, ಹೆಂಗೆ ಕಾಣ್ತಿದೆ.
ನಾನೇ ಅವ್ನು ಎಲ್ಸ್ಬೇಕು ಎಲ್ಲಾದ್ರೂ. ಎಲ್ಲರ ಮಧ್ಯೆ ನಾನು ಇದೀನಲ್ಲ.
ಯಾಕೆ
ವಿಶ್ವನೇ ಕಾಣ್ತೀರಾ?
ಹಾಯ್ ಫ್ರೆಂಡ್ಸ್, ಊಟಕ್ಕೆ ಬಂದಿದೀವಿ ನೋಡಿ, ಕಾಯ್ತಾ ಇದೀವಿ, ಊಟ ಬಂದಿಲ್ಲ.
ಇನ್ನು ಊಟ ಹಾಕಿಲ್ಲ,
ದೇವ್ರ ತರ ಕಾಯ್ತಿದ್ದೀವಿ ಫ್ರೆಂಡ್ಸ್.
ಎಲ್ಲೇನು ಬಂದಿಲ್ಲ, ಏನು ಬಡ್ಸೂ ಇಲ್ಲ ಇನ್ನುವೆ.
ದೇವ್ರ ಇನ್ನು ಎಲ್ಲೇನು ಕೊಟ್ಟಿಲ್ಲ ನಮ್ಗಿನ್ನ.
ನೋಡಿ ಫ್ರೆಂಡ್ಸ್ ಹೆಂಗ್ ಕಾಣ್ತಾವ್ ನೋಡಿ ಇವನು. ಇವ್ ತೋರ್ಸು ಇವನ್ನ.
ತರ ಕಾಣ್ತಾವ್ನೆ.
ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣಪ್ಪ, ಏನಮ್ಮ ಮಾಡ್ಲಿ?
ಹೌದಾ, ಎಣ್ಣೆ ಹೊಡ್ದಂಗ್ ಕಾಣ್ತಿದ್ಯಲ್ಲ ಮತ್ತೆ.
ಟ್ರಾವೆಲ್. ಏ ಮೊಬೈಲ್ ಎಲ್ಲ ಹೆಂಗ್ ಮಾತಾಡಿದಿ?
ತುಂಬ ಅದ್ಭುತವಾಗೈತೆ. ಓಯ್, ಏನೋ ಮಾಡ್ತಿದ್ಯಾ ನೋಡಿ. ಕರ ಇದು. ಇದು ನಮ್ಮ ಫ್ರೆಂಡ್ ಮನೆ. ಅಂದರೆ ಎಂಟ್ರಿ ಆದ ತಕ್ಷಣ ಫಸ್ಟು ಇದು ಮಾಡಿದ್ದಾರೆ, ಹಸುಗಳಿಗೇ ಸ್ಪೇಸ್ ಮಾಡಿದ್ದಾರೆ. ಅದಾದಮೇಲೆ ಹಾಲು, ಅಡುಗೆ ಮನೆ, ಪುನಃ ಒಂದು ಅಡುಗೆ ಮನೆ, ರೂಮು ಈ ಥರ ಇದೆ ನೋಡಿ. ನಾನೇನು ಏನೋ ಪುಳ್ಳಿ ತಿನ್ನು ತಿನ್ನು, ಏನು ಮಾಡಲ್ಲ, ಹೋಯ್ತೀನಿ ತಿನ್ನು. ಸೊ ಇದು ನನ್ನ ಫ್ರೆಂಡ್ ಊರು. ಬೆಳಗ್ಗೆ ಎದ್ದ ತಕ್ಷಣವೇ ನೋಡಿ ಈ ಥರ, ಅಂದರೆ ಮನೆ ಸ್ವಲ್ಪ ಪಕ್ಕನೇ ಅಕ್ಕಪಕ್ಕನೇ ಈ ಥರ ಸೀನರಿ ಐತ್ಯಾ, ಮನೆ ಅಕ್ಕಪಕ್ಕನೇ ಈ ಥರ ಸೀನರಿ ಇದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಹೆಂಗೈತೆ ನೋಡೋದು, ಏನಕ್ಕಂದ್ರೆ ನೈಟ್ ಬಂದಿದ್ದೆ, ನೈಟ್ ಬಂದಾಗ ಎಲ್ಲ ಕತ್ತಲೆ ಇತ್ತು, ಲೇಟಾಗೋಗಿತ್ತು. ಸೊ ಮಲಗಿದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಬೇಗ ಎದ್ದರೆ ಒಂಚೂರು ಕ್ಯಾಪ್ಚರ್ ಮಾಡೋದ ಅಂತ ಬಂದ್ವಿ. ತುಂಬ ಅದ್ಭುತವಾಗೈತೆ, ನೀವು ನೋಡ್ಬೋದು ಹೆಂಗೈತೆ ಅಂತ. ನೀವೇನೇ ಹೇಳಿ, ಎಷ್ಟೇ ಶ್ರೀಮಂತಿಕೆ ಇದ್ದರೂ, ಹಣ, ಆಸ್ತಿ, ಸಂಪತ್ತು, ಕಾರು, ಬಂಗ್ಲೆ, ಎಷ್ಟೇ ಶ್ರೀಮಂತಿಕೆ ಇದ್ದರೂ ನಿಮ್ಮ ಹತ್ರ ಇಂಥ ಫೀಲ್ ನಿಮ್ಗೆ ಸಿಗಲ್ಲ ಜೀವನದಲ್ಲಿ. ಆ ಫೀಲ್ ಪಡಿಬೇಕು ಜೀವನದಲ್ಲಿ, ಅದೊಂಥರ ಒಂದು ಆ ನೆಮ್ಮದಿ ಜೀವನ ಬೇಕು ಅಂದರೆ ಪ್ರತಿಯೊಬ್ಬರು ಹಳ್ಳಿಗೆ ವಿಸಿಟ್ ಮಾಡಬೇಕು. ಆ ಹಳ್ಳಿಲಿರೋಂಥ ನೆಮ್ಮದಿ, ಆ ಗಾಳಿ, ಬೆಳಗ್ಗೆ ಎದ್ದ ತಕ್ಷಣ ಆ ಗುಬ್ಬಚ್ಚಿ ಕೂಗೋದು ನೋಡಿ, ಕೇಳಿಸ್ಕೊಳ್ಳಿ ಹೆಂಗೈತೆ. ಈ ಥರ ನಿಮಗೆ ಯಾವ ಊರಲ್ಲಿ ಸಿಗುತ್ತೆ? ನಿಮ್ಮ ಬೆಂಗಳೂರಲ್ಲಿ ಸಿಗೋದು ಬರೀ ಕಾರು, ಬೈಕು, ಧೂಳು, ಓಡಾಟ, ಕೆಲ್ಸಕ್ಕೆ ಹೋಗು, ಬೆಳಗ್ಗೆ ಎದ್ದು ಇವತ್ತೇನು ಮಾಡೋದು, ಅಯ್ಯೋ ಟೈಮಿಂಗ್ಸ್ ಐತೆ, ಟಾರ್ಗೆಟ್ ಐತೆ, ಇವತ್ತಿದ್ದು ಮುಗಿಸ್ಬೇಕು, ಪುನಃ ಸಂಜೆ ಎಷ್ಟೊತ್ತು ಬರೋದು, ಮಳೇಲಿ ನೆನೆ, ಇದೇ ಜೀವನ. ಇಲ್ಲಿ ನೋಡಿ ಎಷ್ಟು ಸಕ್ಕತ್ತಾಗೈತೆ ನೋಡಿ.
ಕೊಡಲಿಲ್ಲ ಅಧಿಕಾರ. ಅವಾಗ ಏನು ಮಾಡ್ಬಿಟ್ರು, ಸಿದ್ದರಾಮಯ್ಯ ಹಿಂಗಡೆ ಆದ್ನಲ್ಲ, KMK KMK ನಮ್ಮ ಅಣ್ಣ.
ಕಡೂರಿಂದ ಅಲ್ವಾ ಇವರಲ್ವಾ? ಮತ್ತು ಹಾಂ, ಹೌದಾ?
ಈಗ ರಾತ್ರಿ ಮಗ ಬಂದಿದ್ನಲ್ಲ, ನಿಮಗೆ ತೋರಿಸ್ತಿದ್ದೆ, ಚೇತು
ಹ್ಞೂ ಹ್ಞೂ ಹ್ಞೂ
ಚೇತು ಬಂದಿದ್ದ. ಇವತ್ತು ಅಮ್ಮ ಎಲ್ಲ ಬರ್ತೀವಿ ಅಂತಂದಾನೆ.
ಹ್ಞೂ ಹ್ಞೂ
ಅವರನ್ನೇನು ಸಹಾಯ ಕೇಳಿಲ್ಲ ನಾವು.
ಹಾಂ
MLAರಿಗೆ ಸಹಾಯನ ಕೇಳಿ. ನಾನು ರಾಜಕೀಯ ಹೊರಡ್ಬೇಕು ಅಂದರೆ ಹಿಂಗೆ ಜೋಬಾಗ 5,000 ಇಟ್ಕೊಂಡು ಹೊರಡೋದು ಯಾವಾಗಲೂ.
ಹ್ಞೂ
ಅಯ್ಯನ್ನ ಜೊತೆಯಾಗಿ ಬರ್ತಾರಲ್ಲ ಕಾರಾಗೆ, ಅವ್ರಿಗೇನು ತಿನ್ನಿಸ್ಬೇಕು ನಾನೇ ತಿನ್ನಿಸ್ಬೇಕು,
ಹ್ಞೂ ಹಾಂ
ಅವ್ರು ತಿನ್ಸಂಗಿಲ್ಲ. ದುಡ್ಡದಲ್ಲೇ ಹತ್ತುತ್ತಿರಲ್ಲ ಕಾರ.
ಹಾಂ.
ಹತ್ತಿರ MP ಎಲೆಕ್ಷನ್ನಾಗೂ ರಾತ್ರಲ್ಲೇ ಇರಬೇಕು, MLA ಎಲೆಕ್ಷನ್ನಾಗೂ ಜೊತೆಯಲ್ಲೇ ಇರಬೇಕು.
ದೇವಸ್ಥಾನದ ಅಂದರೆ ಮೇಲ್ಗಡೆ ವೀರಭದ್ರೇಶ್ವರ ದೇವಸ್ಥಾನನೂ ಇದೆ. ಇದು ಶ್ರೀ ಕಟ್ಟಿನ ಚೌಡಮ್ಮನವರ ದೇವಸ್ಥಾನ. ಸೊ ಇದು ವೀರಭದ್ರೇಶ್ವರ ದೇವಸ್ಥಾನ ನೋಡಿ, ಬೆಟ್ಟ ಗುಡ್ಡದ ಮಧ್ಯೆ ಇದೆ. ಎಷ್ಟು ಅದ್ಭುತವಾಗಿದೆ ಅಂದರೆ ಇಂಥ ಪ್ಲೇಸ್ಗಳಿಗೆ ನಾವು ಬರಬೇಕು. ಅಂದರೆ ಇದೆಲ್ಲ ಹಿಡನ್ ಪ್ಲೇಸಸ್ಸು.
ಈ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ನೀರಲ್ಲಿ ನಡ್ಕೊಂಡು ಹೋಗಿ ನೋಡೋಂಥ ದೇವಸ್ಥಾನಕ್ಕೆ ಬಂದಿರೋದು ನೋಡಿ. ಈ ಕಡೆ ನೋಡಿದ್ರೆ ಅದ್ಭುತವಾಗಿದೆ ಲೊಕೇಶನ್.